ಒಂದು ಕಾಲದಲ್ಲಿ ರಾಜಕೀಯ ವಲಯದಲ್ಲಿ ಇಡೀ ರಾಜ್ಯವೇ ತಿರುಗಿ ನೋಡುವ ಹಾಗೆ ಆಪ್ತಮಿತ್ರರು ಹಾಗೂ ಪಕ್ಷದ ರಾಮಲಕ್ಷ್ಮಣರು ಎಂದು ಗುರುತಿಸಿಕೊಂಡಿರುವ ಜನಾರ್ದನ ರೆಡ್ಡಿ ಮತ್ತು ಬಿ ಶ್ರೀರಾಮುಲು ಈಗ ಪರಸ್ಪರ ಮುನಿಸು ಹಾಗೂ ತಿರುಗಿ ಬಿದ್ದಿದ್ದು ಮಾತಿನ ಮಲ್ಲಯುದ್ಧ ಮುಂದುವರೆದಿದೆ. ಈಗಾಗಲೇ ರಾಜ್ಯ ಮಟ್ಟ ಹಾಗೂ ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡುತ್ತಿರುವ ಆಪ್ತ ಮಿತ್ರರ ಮಾತಿನ ಯುದ್ಧಕ್ಕೆ ಬ್ರೇಕ್ ಹಾಕಲು ವರಿಷ್ಠರು ಮುಂದಾಗುವ ವೇಳೆಗೆ ಅಭಿಮಾನಿಗಳ ಬಳಗದಲ್ಲಿ ವಾಕ್ಸ್ಮರ ಭುಗಿಲೆದ್ದಿದೆ. ಅದರಂತೆ ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಶ್ರೀರಾಮುಲು ಅಭಿಮಾನಿ ಬಳಗ ಹಾಗೂ ನಾಯಕ ಸಮುದಾಯದ ಮುಖಂಡರು, ಸ್ವಾಮೀಜಿಗಳು ಮಾತನಾಡುವ ಮೂಲಕ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ.
ನಮಸ್ಕಾರಗಳು. ಈ ದಿನ ಸಂಡೂರು ವಿಧಾನಸಭಾ ಚುನಾವಣೆಯ ಸೋಲಿನ ಬಗ್ಗೆ ಬಂದಂತಹ ವಿಷಯದ ಬಗ್ಗೆ ಮಾತಾಡಬೇಕಾದ ಸಂದರ್ಭ ಬಂದಿದೆ. ಈ ವಿಷಯದಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯದ ಮುಖ್ಯಸ್ಥರ ಹಾಗೂ ಮಾಜಿ ಸಚಿವರಾದ ಮಾನ್ಯ ಶ್ರೀ ರಾಮುಲವರನ್ನು ಸೋಲಿಗೆ ನೇರ ಹೊಣೆ ಮಾಡಿ ಆರೋಪ ಮಾಡುವುದು ಸರಿ ಕಾಣ್ತಾ ಇಲ್ಲ. ಈ ಆರೋಪದ ಬಗ್ಗೆ ನಾವು ಮಾತನಾಡುವುದು ಬೇಡವಾಗಿತ್ತು ಅನಿಸುತ್ತದೆ. ಆದರೆ ನಮ್ಮ ಸಮುದಾ ಸಮುದಾಯದ ಒಬ್ಬ ನಿಷ್ಕಲ ನಿಷ್ಠಾವಂತ ಪ್ರಾಮಾಣಿಕ ವ್ಯಕ್ತಿತ್ವದವರ ಮೇಲೆ ಇಂತಹ ಆರೋಪ ಇಡೀ ವಾಲ್ಮೀಕಿ ಸಮುದಾಯಕ್ಕೆ ಒಂದು ಕಳಂಕ ತಂದಿದೆ.
ಅದು
ಸಮುದಾಯದ ಒಳಿತಿಗಾಗಿ ಶ್ರಮಿಸಿದ ನಾಯಕರ ಸಾಲಿನಲ್ಲಿ ನಿಲ್ಲುವ ವ್ಯಕ್ತಿ ಮಾನ್ಯ ಶ್ರೀ ರಾಮುಲು ರವರು. ಇವರಿಗೆ ಪಕ್ಷಾತೀತ ಬೆಂಬಲವನ್ನು ನಾವೆಲ್ಲರೂ ನೀಡಬೇಕೆಂದು ನಾವು ಸೇರಿದ್ದೇವೆ. ನಮ್ಮಲ್ಲಿ
ನೀವು ಅದು.
ವ್ಯಕ್ತಿಗಳು ಪ್ರಾಮಾಣಿಕರು, ಹುಟ್ಟು ಹೋರಾಟಗಾರರು. ಹುಟ್ಟಿನಾಗಿನಿಂದಲೂ ನಾವು ಹೋರಾಟಗಾರರೇ. ನಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಧಕ್ಕೆ ಆದರೆ ಈ ಸಮಾಜ ಈ ಸಮಯ ಈ ಸಮ ಸಮುದಾಯದ ಎಂದಿಗೂ ಸುಮ್ಮನೆ ಕೂರುವುದಿಲ್ಲ. ನಮ್ಮ ಸಮುದಾಯದ ಒಳಿತಿಗಾಗಿ ಶ್ರಮಿಸಿದ ವ್ಯಕ್ತಿಗಳಿಗೆ ಆಗುವ ಇಂಥ ಆರೋಪ ನಮ್ಮ ಸಮುದಾಯ ಎಂದಿಗೂ ಬಿಡುವುದಿಲ್ಲ. ಈ ಸಂದರ್ಭಗಳಲ್ಲಿ ನಾನು ಮಾನ್ಯ ಶ್ರೀ ಶ್ರೀರಾಮುಲವರಿಗೆ ಹೇಳುವುದು ಏನ ಏನೆಂದರೆ, ನಾವೆಲ್ಲರೂ ಮಾನ್ಯ ಶ್ರೀ ಶ್ರೀರಾಮುಲು ಅವರೊಂದಿಗೆ ಇವತ್ತಿ ಇರುತ್ತೇವೆ. ನಿಮ್ಮಂತಹ ಪ್ರಾಮಾಣಿಕ ವ್ಯಕ್ತಿಗಳನ್ನು ನಮ್ಮ ಸಮುದಾಯದ ಶಕ್ತಿ, ನಿಮ್ಮ ಜೊತೆಗೆ ನಮ್ಮ ಸಮುದಾಯ ಯಾವಾಗಲೂ ಇರುತ್ತದೆ. ಎಲ್ಲರೂ ಸೇರಿ ಸಮುದಾಯಕ್ಕಾಗಿ ಇನ್ನೂ ಒಳ್ಳೆಯ ಕಾರ್ಯಗಳನ್ನು ಮಾಡೋಣ.
ನೀವು ಯಾರು ನೀವು ಯಾರಿಗೂ ತಲೆ ತಗ್ಗಿಸುವ ಅವಕಾಶ ಇಲ್ಲ. ಸ್ವಾಭಿಮಾನಿ ಶ್ರೀರಾಮುಲವರು ಜೊತೆಗೆ ನಮ್ಮ ಸಮುದಾಯ ನಿಲ್ಲುತ್ತದೆ. ಇಂತಹ ಸಂದರ್ಭಗಳಲ್ಲಿ ನಮ್ಮ ಇಡೀ ಸಮಾಜವು ಏಳಿಗೆಗಾಗಿ ಶ್ರಮಿಸುವ ಪ್ರತಿಯೊಬ್ಬರಿಗೂ ಇದೇ ರೀತಿ.
ಚಳ್ಳಕೆರೆ ತಾಲೂಕಿನ ಡಿ ಉಪ್ಪಾರಟ್ಟಿ ಮಠದ ಶ್ರೀ ಮಹರ್ಷಿ ವಾಲ್ಮೀಕಿ ಸಿದ್ಧ ಸಿಂಹಾಸನ ಗುರುಪೀಠದ ವಾಲ್ಮೀಕಿ ಹರ್ಷಾನಂದ ಮಹಾಸ್ವಾಮೀಜಿ ಮತ್ತು ನಾಯಕ ಸಮುದಾಯದ ಮುಖಂಡ ಈಶ್ವರ ನಾಯಕ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಡಿ ಉಪ್ಪಾರಟ್ಟಿ ಮಠದ ಶ್ರೀ ಮಹರ್ಷಿ ವಾಲ್ಮೀಕಿ ಸಿದ್ಧ ಸಿಂಹಾಸನ ಗುರುಪೀಠದ ವಾಲ್ಮೀಕಿ ಹರ್ಷಾನಂದ ಮಹಾಸ್ವಾಮೀಜಿ, ನಾಯಕ ಸಮುದಾಯದ ಮುಖಂಡ ನವೀನ್ ನಾಯಕ, ಈಶ್ವರ ನಾಯಕ, ಮೋಹನ್, ಅಶೋಕ್, ರಂಗಸ್ವಾಮಿ ಇತರರು ಹಾಜರಿದ್ದರು.
ಸುಮಾರು ಒಂದು ಎರಡು ದಿನ ಮೂರು ದಿನದ ಹಿಂದೆ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಕೋರ್ ಕಮಿಟಿ ಸಭೆಯಲ್ಲಿ ಶ್ರೀರಾಮುಲು ಅವರ ಒಂದು ಏನು ಪಕ್ಷದಲ್ಲಿ ಸಂಡೂರಿನ ಚುನಾವಣೆಯ ಆ ಒಂದು ಸಂದರ್ಭದಲ್ಲಿ ಸೋಲಿಗೆ ಶ್ರೀರಾಮುಲು ಅವರು ಬಲವಾಗಿ ಕಾರಣ ಅಂತಂದೇಳಿ ಸುಮ್ಮನೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಿರುವಂಥ ಆ ಒಂದು ಜನಾರ್ದನ ರೆಡ್ಡಿಯವರು ಹಾಗೂ ಅವರ ಹಿಂದಿನ ಅವರ ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಸುಮ್ಮನೆ ಶ್ರೀರಾಮುಲು ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡೋದು ತಪ್ಪಾಗಿದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಶ್ರೀರಾಮುಲು ಒಬ್ಬ ರಾಷ್ಟ್ರೀಯ ನಾಯಕ, ರಾಜ್ಯ ನಾಯಕ, ಎಸ್ ಟಿ ಸಮುದಾಯದಲ್ಲಿ ಇದುವರೆಗೂ ಸುಮಾರಷ್ಟು ಯೋಜನೆಗಳನ್ನು ಕೊಟ್ಟಂಥ ಒಬ್ಬ ಧೀಮಂತ ನಾಯಕ. ಎಸ್ ಟಿ ಸಮುದಾಯಕ್ಕೆ ಏಳುವರೆ ಪರ್ಸೆಂಟ್ ಮೀಸಲಾತಿಯನ್ನು ಕೊಡೋದ್ರಲ್ಲಿ ಅವರ ಪಟ್ಟಂಥ ಶ್ರಮ ಭಾಳಷ್ಟು ಈ ಸಮಾಜಕ್ಕೆ ಕೊಟ್ಟಂಥ ದೊಡ್ಡ ಕೊಡುಗೆಯಾಗಿದೆ.
ಶ್ರೀರಾಮ ಶ್ರೀರಾಮುಲು ಅವ್ರ ಬಗ್ಗೆ ಭಾಳ ಕೆಳಮಟ್ಟದಲ್ಲಿ ಮಾತಾಡಿದ್ದು ನಮ್ಮ ಸಮಾಜಕ್ಕೆ ನೋವು ಉಂಟು ಮಾಡೈತೆ. ಯಾಕಂದರೆ ರಾಜಕೀಯ ಜೀವನದಲ್ಲಿ ಯಾರೇನು ಹುಟ್ಟುತ್ತಾ ಏನು ಎಮ್ ಎಲ್ ಎ ಎಂ ಪಿಗಳಿಗೆ ಹುಟ್ಟಿರಲ್ಲ, ಎಲ್ಲರ ಬೆಳವಣಿಗೆಯಲ್ಲೂ ಕೆಲವರು ಸಹಕಾರ ಇರ್ತತೆ. ಹಂಗಂದು ನಾನು ಬೆಳೆಸಿದ್ದು ನಾನು ಬೆಳೆಸಿದ್ದು ಅನ್ನೋದ್ರಲ್ಲಿ ಅರ್ಥನೇ ಇಲ್ಲ. ನಾವು ಈ ವಿಚಾರದಲ್ಲಿ ಇನ್ನೊಂದು ಇಲ್ಲಿ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೀನಿ. ಸಿದ್ದರಾಮಯ್ಯವರು ಅಹಿಂದ ಕಟ್ಟಬೇಕಾದ್ರೆ ಸತೀಶ್ ಜಾರಕಿಹೊಳಿ ಕೊಡುಗೆ ಅಪಾರ ಐತೆ. ಹಂಗಂತೇಳಿ ಸತೀಶ್ ಜಾರಕಿಹೊಳಿ ಅವರು ನಾನು ಮುಖ್ಯಮಂತ್ರಿ ಮಾಡಿದ್ದೆ ನಾನು ಅಂತ ಹೇಳೋಕ್ಕಾಗುತ್ತಾ? ಅದನ್ನೆಲ್ಲ ನೀವು ಬಿಟ್ಟು ಸಮಾಜಕ್ಕೆ ಇವತ್ತೇನು ಶ್ರೀರಾಮುಲು ಅಭಿಮಾನಿ ಬಳಗಕ್ಕೆ ಏನು ನೋವು ಉಂಟು ಮಾಡೈತೆ ಅದನ್ನೆಲ್ಲ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ತಾವು ದಯವಿಟ್ಟು ಈ ವಿಚಾರದಲ್ಲಿ ಇಲ್ಲಿಗೆ ನಿಮ್ಮ ಹೇಳಿಕೆಗಳನ್ನು ನಿಲ್ಲಿಸಿ ಗೌರವಯುತವಾಗಿ ನಡ್ಕೋಬೇಕು ಅಂತೇಳಿ ನಮ್ಮ ಚಳ್ಳಕೆರೆ ವಾಲ್ಮೀಕಿ ಸಮಾಜದ ವತಿಯಿಂದ ನಿಮಗೆ ಎಚ್ಚರಿಕೆಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ.